ಹೌದು, ಹನುಮಂತುಗೆ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ. ಯಾಕೆಂದ್ರೆ ಹನುಮಂತು ಆಪ್ತ ಸ್ನೇಹಿತ, ದೋಸ್ತ ಅಂತಾನೆ ಕರೆಯಲ್ಪಡುವಂತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಧನ್ರಾಜ್ ಆಚಾರ್ ಕಾಮಿಡಿಯನ್ ಎಷ್ಟು ಚೆನ್ನಾಗಿ ಮಾಡ್ತಾರಲ್ವಾ. ಬಿಗ್ ಬಾಸ್ ಮನೆ ಒಳಗಡೆ ಸಖತ್ ಸೆನ್ಸೇಷನ್ ಆಗಿತ್ತು ಇವರ ಒಂದು ಫ್ರೆಂಡ್ಶಿಪ್. Hanumantha ಮತ್ತೆ ಧನ್ರಾಜ್ ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ರು, ಆಟ ಆಡಿದ್ರು, ಒಟ್ಟಿಗೆ ಸುತ್ತಾಡ್ತಾ ಇದ್ರು, ಬಿಗ್ ಬಾಸ್ ಮನೆ ಒಳಗಡೆ ಒಟ್ಟಿಗೆ ಕೂರ್ತಾ ಇದ್ರು, ಆಕ್ಟಿವಿಟಿ ರೂಮ್ ಆಗಿರ್ಬೋದು ಎಲ್ಲವೂ ಕಡೆ ಕೂಡ ಅವರೇ ಮಿಂಚ್ತಾ ಇದ್ರು. ಆದ್ರೆ ಇದೀಗ ಹನುಮಂತನಿಗೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ರೆ ಒಂದು ಜಾಗಗಳು, Hanumantha ಧನ್ರಾಜ್ ಒಟ್ಟಿಗೆ ಮಾತನಾಡುತ್ತಿದ್ದಂತ ಜಾಗ ಆಗಿರ್ಬೋದು ಎಲ್ಲವೂ ಕೂಡ. ಸೊ ಹೀಗಾಗಿ ಕರೆಕ್ಟಾಗಿ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಧನ್ರಾಜ್ ಆಪ್ತ ಸ್ನೇಹಿತ ಆಚೆ ಹೋಗ್ಬಿಟ್ರು, ಔಟ್ ಆದ್ರಲ್ಲ. ಸೊ ಹೀಗಾಗಿ ನಿಮಗೂ ಒಂದು ಫ್ರೆಂಡ್ಶಿಪ್ ಇಷ್ಟ ಆಯ್ತಾ? ಧನ್ರಾಜ್ ಔಟ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ರಿಗೂ ಕೂಡ ಇಷ್ಟವಾಗಿತ್ತು ಇವರ ಗೆಳೆತನ. ಧನ್ರಾಜ್ ಅವರು ಆರಂಭದಲ್ಲಿ ಡಲ್ ಆಗಿದ್ರು. ಯಾವಾಗ ಹನುಮಂತು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡ್ತಾರೋ ಆಗ್ಲಿಂದ ಇವರ ಒಂದು ಕಾಂಬಿನೇಷನ್ ವರ್ಕೌಟ್ ಆಗಕ್ಕೆ ಸಾಧ್ಯ ಆಯಿತು. Hanumantha ಇಂದಾನೆ ಧನ್ರಾಜ್ ಇಲ್ಲಿ ತನಕ ಬರಕ್ಕೆ ಸಾಧ್ಯವಾಗಿದೆ. ಯಾಕೆಂದ್ರೆ Hanumantha ಅಷ್ಟು ಚೆನ್ನಾಗಿ ಟಿ ಆರ್ ಪಿಯನ್ನು ಕೂಡ ತಂದುಕೊಟ್ಟಂತ ವ್ಯಕ್ತಿ, ಚೆನ್ನಾಗಿ ಕೂಡ ಮಾತನಾಡ್ತಾರೆ. ಇವರ ಹಾಡುಗಳು, ಡ್ಯಾನ್ಸ್ಗಳೆಲ್ಲವೂ ಕೂಡ ಇಷ್ಟ. ಅದೇ ರೀತಿ ಧನ್ರಾಜ್ ಅವರು ಕೂಡ ಸಾಥ್ ಕೊಟ್ಟರು. ಇವರ ಗೆಳೆತನ ನಿಜಕ್ಕೂ ಕೂಡ ಕೊನೆ ತನಕ ಇದೇ ರೀತಿ ಇರಬೇಕು, ಆಚೆ ಬಂದ್ಮೇಲೂ ಕೂಡ ಇದೇ ರೀತಿ ಫ್ರೆಂಡ್ಶಿಪ್ ಅನ್ನ ಕಾಪಾಡ್ಕೊಂಡು ಹೋಗ್ತೀವಿ ಅಂತ Sudeep ಸರ್ಗೆ ಧನ್ರಾಜ್ ಅವರು ಸಹ ಮಾತು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಇನ್ನು ಎರಡು ಮೂರು ದಿವಸ ಕಳೆದ್ರೆ ಫೈನಲ್ಗೆ ಎಂಟ್ರಿ ಕೊಡ್ತಾರೆ Hanumantha. ಆ ಬಳಿಕ ಇವರ ಗೆಳೆತನ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ಇವರನ್ನ ಫ್ಯೂಚರ್ನಲ್ಲಿ ಒಟ್ಟಿಗೆ ನೋಡೋಕ್ಕೆ ಇಷ್ಟಪಡ್ತೀರಾ ನೀವು? ಇವರ ಗೆಳೆತನ ನಿಮಗೂ ಕೂಡ ಇಷ್ಟ ಆಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ.